ಯೋಜನೆಯನ್ನು ಕನಸಿನ ಯೋಜನೆ ಐತಿ ಭಾಗ ಮೊನ್ನೆ ಕೂಡ ನೀವು ಸದನದಲ್ಲಿ ಧ್ವನಿ ಎತ್ತಿದ್ರಿ ಯಾವ ರೀತಿ ರೆಸ್ಪಾನ್ಸ್ ಇದೆ ಮತ್ತು ಯಾವ ರೀತಿ ನೀವು ನೂತನವಾಗಿ ಆಯ್ಕೆ ಆಗಿ ಫಸ್ಟ್ ಬಾರಿ ಸದನಕ್ಕೆ ಹೋಗಿ ಬಂದಿದ್ರಿ ಯಾವ ರೀತಿ ಇದೆ ಮೇಡಮ್ ರೆಸ್ಪಾನ್ಸ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ ಈಗಾಗಲೇ ರೈಲ್ವೆ ಬಗ್ಗೆ ನಾವು ಪ್ರಸ್ತಾಪನೆ ಕೊಟ್ಟಿದ್ದಾರೆ ಆಲ್ರೆಡಿ ಸೊ ರೈಲ್ವೆ ಮಿನಿಸ್ಟರ್ ಅಶ್ವಿನಿ ವೈಷ್ಣವ್ ಸೆಂಟ್ರಲ್ ಮಿನಿಸ್ಟ್ರಿ ಏನಿದ್ದಾರೆ ಸೊ ಅವರಿಗೆ ಡೀಟೇಲ್ ಆಗಿ ಅದು ಯಾಕೆ ಪೆಂಡಿಂಗ್ ಇದೆ ಅಂತ ನಾವು ಕೇಳ್ತೀವಿ ಖಂಡಿತವಾಗಿ ಸೊ ಆದಷ್ಟು ಬೇಗ ಅದನ್ನ ಮಾಡಿಸ್ತೀವಿ ಸಾಕಷ್ಟು ಜನ ಅದನ್ನೇ ಹೇಳ್ತಾ ಇದ್ದಾರೆ ಸೊ ಅದೊಂದು ಮಾಡಿಸ್ತೀವಿ ಮೇಡಮ್ ಕೃಷ್ಣಾ ನದಿ ಪ್ರವಾಹ ಇತ್ತು ಒಂದು ಕಡೆ ದೂದ್ ಗಂಗಾ ವೇದ ಗಂಗಾ ನೆಪ್ಪಾನಿ ಮತ್ತು ಕೇರಿಗಳಲ್ಲಿ ಪ್ರವಾಹ ಬಂದು ಸಾಕಷ್ಟು ಹಾನಿಯಾಗಿದೆ ಕೇಂದ್ರದಿಂದ ಹಣ ಬರ್ತಾ ಇಲ್ಲ ಎನ್ ಡಿ ಆರ್ ಹಣ ಬರ್ತಾ ಇಲ್ಲ ಅಂದ್ರೆ ಸದ್ಯ ರಾಜ್ಯ ಸರ್ಕಾರ ಆರೋಪ ಮಾಡ್ತಾ ಇದೆ ಇದ್ರ ನೀವು ಏನಾದ್ರೂ ಒತ್ತಾಯ ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ಅಂತ ಹೌದು ಕೇಂದ್ರಕ್ಕೆ ನಾನು ಹೇಳಿದ್ನಲ್ಲ ಪ್ರವಾಹ ಪೀಡಿತ ಆಗಿ ನಮ್ಗೆ ಸಾಕಷ್ಟು ಸ್ಕೂಲ್ಗಳು ಎಲ್ಲ ನೆನಗುದಿಗೆ ಬಿದ್ದಿದ್ದಾವೆ ಸೊ ಅದು ಮತ್ತೆ ರಿನೋವೇಶನ್ ಮಾಡ್ಬೇಕಂತ ನಾನು ಹೇಳಿದ್ದೆ ಸೊ ಅದೇ ರೀತಿಯಲ್ಲಿ ರೋಡ್ಗಳಾಯ್ತು ಮತ್ತೆ ರೈತರ ಪರವಾಗಿ ನಾವು ಅದು ಬಂದಿಲ್ಲ ಸೊ ಅದಕ್ಕಾಗಿ ನಾವು ಸ್ಪೆಷಲ್ ರಿಕ್ವೆಸ್ಟ್ ಮಾಡಿದೀವಿ ಸೊ ಮತ್ತೊಮ್ಮೆ ನಾವು ಅವರಿಗೆ ಭೇಟಿಯಾಗಿ ನಾವು ಖಂಡಿತವಾಗಿ ಬಿಡುಗಡೆ ಹಣ ಬಿಡುಗಡೆ ಫಂಡ್ಸ್ ಬಿಡುಗಡೆ ಮಾಡುವಂತ ಹನ್ನೊಂದುವರೆ ಸಾವಿರ ರೂಪಾಯಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ನಿಗದಿಪಡಿಸಿದೆ ಈ ಭಾಗದ ರೈತರಿಗೆ ಯಾವ್ದಕ್ಕೂ ನೀವು ಏನಾದರೂ ಪ್ರಸಾರ ಮಾಡ್ತಾರ ಕೇಂದ್ರ ಸರ್ಕಾರದಲ್ಲಿ ಇನ್ನಷ್ಟು ಹಣ ಜಾಸ್ತಿ ರೇಟ್ ಜಾಸ್ತಿ ಮಾಡುವಂತ ಹೌದು ರೈತರಿಗೆ ಅನುಕೂಲ ಆಗಬೇಕು ಮತ್ತೆ ಅವರ ಲ್ಯಾಂಡ್ ರೇಟು ಜಾಸ್ತಿ ಆಗಬೇಕು ಮತ್ತು ಅವರಿಗೆ ಒಳಿತಿಗಾಗಿ ನಾವು ಖಂಡಿತವಾಗಿ ಅದನ್ನ ಮಾಡ್ತೀವಿ ಮೇಡಮ್ ದರ್ಶನ ಪ್ರಕರಣವನ್ನು ನೋಡಿದ್ರಿ ರಾಜ್ಯ ರಾಜ್ಯದಲ್ಲಿ ಏನಾದರೂ ಕಾನೂನು ಸುವ್ಯವಸ್ಥೆ ಹಾಳಾಗಿದೆಯಾ ಯಾವ ರೀತಿ ಅಂತ ಮೇಡಮ್ ಇದು ನೀವು ಸಂಸದರಾಗಿ ಏನು ಹೇಳ್ತೀರಿ ಇದಕ್ಕೆ ಅಂತ ಇಲ್ಲ ಈಗಾಗಲೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಮತ್ತು ಈಗ ಇವತ್ತಾನೇ ಅವರಿಗೆ ಹೊಸ ಬೇರೆ ಜೈಲಿಗೆ ಶಿಫ್ಟ್ ಮಾಡ್ತೀನಿ ಅಂತ ಅಂದಿದ್ದಾರೆ ಸೊ ನೋಡೋಣ ಅವ್ರಿಗೆ ಏನು ಗಿಲ್ಟಿ ಇದಾಗಿದ್ರೆ ಅವ್ರಿಗೆ ಖಂಡಿತವಾಗಿ ಅವ್ರು ಇದ್ಮಾಡಿ ಜೈಲಿನಲ್ಲಿ ಈ ರೀತಿ ರಾಜ್ಯ ರಾಜ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ಇಲ್ಲಿ ಕಾನೂನು ಸುವ್ಯವಸ್ಥೆ ಇದೆ ಅಂತ ಇಷ್ಟು ವರ್ಷ ಇಷ್ಟು ದಿನಗಳ ಕಾಲ ಅವ್ರದ್ದೆಲ್ಲ ಇನ್ವೆಸ್ಟಿಗೇಷನ್ ಮಾಡ್ತಾ ಇದಾರಲ್ಲ ಸೊ ಆತರ ಏನಿಲ್ಲ ಈಗಾಗ್ಲೇ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ ಸೊ ಅಲ್ಲಿ ಆಗಿ ಖಂಡಿತವಾಗಿ ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ ನಂಗೆ ಸದ್ಯಕ್ಕೆ ಈಗ ಸಿ ಇಲ್ಲ ಸದ್ಯಕ್ಕೆ ನಾನು ಅವಾಗ್ಲೂ ಹೇಳಿದೆ ಈಗಲೂ ಕೂಡ ಸಿಎಂ ಸರೇ ಇರ್ತಾರೆ ನಾವು ಹೋರಾಟ ಕೂಡ ಮಾಡಿದ್ವಿ ಆ ರಾಜ್ಯಪಾಲ ಬಿಜೆಪಿ ಅವರ ಕೈಗೊಂಬೆ ಆಗಿ ಅವ್ರು ನಡೆಸ್ಕೊಳ್ತಾ ಇದ್ದಾರೆ ಸೊ ಅದಕ್ಕಾಗಿ ಅವರು ಯಾವುದು ಆ ಏನಿಲ್ಲ ಸೊ ಸಿಎಂ ಅವರೇ ಕಂಟಿನ್ಯೂ ಆಗ್ಬೇಕ ಆಗ್ತಾರ ನೆಕ್ಸ್ಟ್ ಬಾರಿ ನಿಮ್ಮ ತಂದೆಯವರೇ ಸಿಎಂ ಮುಂದಿನ ಬಾರಿ ಅಂತ ಹೇಳಿದ್ದಾರೆ ಈಗ ಸದ್ಯಕ್ಕೆ ಏನಿಲ್ಲ ಅಂತಾರೆ ಎಂ ಸರೇ ಸಿದ್ದರಾಮಯ್ಯ ಸರೇ ಹೇಳ್ತಾರೆ